ಹರ ಓಂ. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಅಷ್ಟಾವಕ್ರ ಮಹಾನ್ ಋಷಿ ಆಗಿ ಹೋದರು. ಅಷ್ಟಾವಕ್ರ ಜನಕ ಮಹಾರಾಜರ ಆಶ್ರಮಕ್ಕೆ, ಒಂದು ಆಸ್ಥಾನಕ್ಕೆ ಬರ್ತಾರ. ದೊಡ್ಡ ದೊಡ್ಡ ಸಂತರು, ಜ್ಞಾನಿಗಳು, ತಪಸ್ವಿಗಳು ಚರ್ಚೆ ನಡೆದಂಥ ಒಂದು ಇದು. ಅಷ್ಟಾವಕ್ರಕ್ಕೆ ಸಹಿತ ಆಮಂತ್ರಣ ಕೊಟ್ಟಿರ್ತಾರ ಮಾತಾಡ್ಲಿಕ್ಕೆ. ಅಷ್ಟಾವಕ್ರರು ಎಂಟು ಕಡಿಲಿದ್ದ ಡೊಂಕಿರ್ತಾನ. ಅಷ್ಟಾವಕ್ರ, ಅಷ್ಟ ಅಂದ್ರೆ ಎಂಟು, ವಕ್ರ ಅಂದ್ರೆ ಡೊಂಕ. ಎಂಟು ಕಡೆ ಡೊಂಕ ಇರ್ತಕ್ಕಂಥ ಕಟ್ಟಿಗೆ ಹಿಡ್ಕೊಂಡು ಯಾವುದೋ ಒಂದು ಇದರಲ್ಲಿ ಪಾಪ ಬರ್ತಾ ಇರ್ತಾನೆ. ಸಾಮಾನ್ಯವಾಗಿ ಆತನ ನೋಡಿದಾಗ ಎಲ್ಲರಿಗೂ ನಗು ಬರ್ತಕ್ಕಂಥದ್ದು ಸಾಮಾನ್ಯ. ಅಷ್ಟು ಕಡಿಲಿಂದ ವಿಚಿತ್ರವಾಗಿ ಆತನ ನಡಕೆ, ಆತನ ಇದು ಅದೆಲ್ಲ ಇರ್ತದೆ ಪಾಪ. ಯಾವುದೋ ಜನ್ಮ ಜನ್ಮಾಂತರದ ಕರ್ಮದಿಂದ ಆತ ಅಷ್ಟಾವಕ್ರ ಆ ರೀತಿ ಇರ್ತಾನೆ. ಸರಿ, ಆ ಜನಕ ಮಹಾರಾಜರ ಸಭೆಯಲ್ಲಿ ಬರ್ತಾನ. ಆ ಸಭೆಯಲ್ಲಿ ಎಲ್ಲರೂ ಕೂತಿರ್ತಾರೆ, ದೊಡ್ಡ ದೊಡ್ಡ ಪಂಡಿತರು, ಜ್ಞಾನಿಗಳು, ವಿದ್ವಾನ್ರು, ತಪಸ್ವಿಗಳು. ಅಷ್ಟಾವಕ್ರ ಸಭೆಯಲ್ಲಿ ಬರೋದು ನೋಡಿ ಎಲ್ಲರೂ ಒಮ್ಮೆಲೆ ನಕ್ಕು ಬಿಡ್ತಾರೆ. ಒಬ್ರ್ಯಾರೋ ನಗ್ತಾರ, ಅದಕ್ಕೆ ಬೇರೆಯವರು ಕೂಡ ನಗು ಬಂದ್ಬಿಡ್ತದ, ನಗುತ್ತಾರ. ಅಷ್ಟಾವಕ್ರಗ ಜನಕ ಮಹಾರಾಜರು ಹೇಳ್ತಾರ, ಬರ್ರಿ ಕೂಡ್ರಿ, ವಿದ್ವತ್ ಸಭಾ ನಡೆದಿದೆ, ನೀವು ಕೂಡ ಏನಾದರೂ ಮಾತಾಡಬೇಕು ಅಂತೇಳಿ. ಅಷ್ಟಾವಕ್ರ ಹೇಳ್ತಾನ, ನಾನು ಚಮ್ಮಾರರ ಸಭೆಯಲ್ಲಿ ಮಾತಾಡುವುದಿಲ್ಲ, ಚಪ್ಪಲಿ ಹೊಲಿಯುವ ಚಮ್ಮಾರರ ಸಭೆಯಲ್ಲಿ ನಾನು ಮಾತಾಡುವುದಿಲ್ಲ ಅಂತ ಹೇಳಿಬಿಡ್ತಾರೆ. ಎಲ್ಲರಿಗೂ ಕೋಪ ಎಲ್ಲಿದ್ದು, ದೊಡ್ಡ ದೊಡ್ಡ ಪಂಡಿತರು, ಜ್ಞಾನಿಗಳು, ವಿದ್ವಾನ್ರು, ತಪಸ್ವಿಗಳು ಏನು ಮಾತಾಡ್ತಾ ಇದ್ದಾನಂತ, ಯಾರು ಈತನ ಹೇಗೆ ಒಳಗೆ ಬಿಟ್ರಿ, ನಮ್ಮನ್ನು ಚಮ್ಮಾರ ಅಂತಾನ ಅಂತ ಹೇಳಿದಾಗ, ಕ್ಷಮಿಸಬೇಕು, ಅವರೇ ಅದಕ್ಕೆ ಉತ್ತರ ಕೊಡ್ತಾರೆ ಅಂತ ಹೇಳಿದಾಗ ಅಷ್ಟಾವಕ್ರಿಗೆ ಹೇಳ್ತಾರ, ವಿನಂತಿ ಮಾಡ್ತಾರ ಜನಕ ಮಹಾರಾಜ, ಸ್ವಾಮಿ ನೀವು ಇಂತಿಂಥ ದೊಡ್ಡ ದೊಡ್ಡ ಪಂಡಿತರು ಜ್ಞಾನಿಗಳಿಗೆ ಚಮ್ಮಾರ ಅಂತಂದ್ರಿ, ಕಾರಣ ಏನು? ಯಾಕೆ ಹೇಳಿದೆ ಅಂದ್ರೆ, ಅವರು ನಾನು ಬಂದಾಗ ಎಲ್ಲರೂ ನಕ್ಕರು, ನನ್ನ ಈ ಶರೀರ ತೊಗಲಿನ ಶರೀರ, ಮಾಂಸದ ಶರೀರ, ಇದನ್ನು ನೋಡಿ ಅವರು ಹಾಸ್ಯದಿಂದ ನಕ್ಕರು. ತೊಗಲು ಮತ್ತು ಮಾಂಸ ಇದರ ಬಗ್ಗೆ ಆಲೋಚನೆ ಮಾಡುವ ಚಮ್ಮಾರ, ಅದರ ಸಲುವಾಗಿ ನಾನು ಚಮ್ಮಾರ ಅಂದೆ, ತಪ್ಪೇನಿಲ್ಲ ಅದರಲ್ಲಿ ಅಂತೇಳಿ. ಅವಾಗ ಅವರ ತಪ್ಪಿನ ಅರಿವಾಗ್ತಂತ. ಅದಕ್ಕೆ ಯಾರೂ ನಾವು ಶ್ರೇಷ್ಠರು ಅಂಥೇಳಿ ಯಾರನ್ನ ಅನ್ಕೊಳ್ತೀವೋ ಅವ್ರ ಸಹಿತ ಒಮ್ಮೊಮ್ಮೆ ಹಾದಿ ತಪ್ಪತಕ್ಕಂಥ ಪರಿಸ್ಥಿತಿಗಳು ಇರ್ತಾವೆ. ಇದೇ ರೀತಿ ನಾವು ಜಾತಿ, ಮತ, ಕುಲ ಮನುಷ್ಯನಲ್ಲಿರ್ತಕ್ಕಂಥ ಯುವಕ ಅಪಹಾಸ್ಯ ಮಾಡಬಾರ್ದು. ಒಮ್ಮೆ ಕಾಶಿ ಒಳಗೆ ಗಂಗಾ ಸ್ನಾನ ಮಾಡಿ ಹಜಾರಿ ಪ್ರಸಾದ್ ದ್ವಿವೇದಿ ಅಂಥೇಳಿ ಬರ್ತಾ ಇರ್ತಾರೆ. ಎರಡು ತಂಬಿಗೆ ನೀರು ಹಿಡ್ಕೊಂಡು ವಿಶ್ವನಾಥನ ಅಭಿಷೇಕ ಮಾಡಬೇಕಂತ ಹೊರಡ್ತಾ ಇರ್ತಾರೆ. ಪಕ್ಕದ ಹೊಲದಲ್ಲಿ ಒಬ್ಬ ಹೆಣ್ಮಗಳು, ಅಸ್ಪೃಶ್ಯ ಹರಿಜನ ಹೆಣ್ಮಗಳು, ಪಾಪ ಆ ತಾಯಿಗೆ ಕಾಲಿಗೆ ಹಾವು ಕಡ್ದಿರ್ತಾರೆ, ನಾಗರ ಹಾವು ಒದ್ದಾಡ್ತಾ ಇರ್ತಾಳೆ. ಎಲ್ಲಾರು ನಿಂತು ನೋಡ್ತಿರ್ತಾರೆ, ಯಾರು ಹತ್ರ ಹೋಗೋದಿಲ್ಲ. ಅಸ್ಪೃಶ್ಯರು ಹರಿಜನರು ಆ ಹೆಣ್ಮಗಳಿಗೆ ಮುಟ್ಟೋದು ಯಾರು ಅಂಥೇಳಿ ಇವರು ಹಜಾರಿ ಪ್ರಸಾದ್ ದ್ವಿವೇದಿ ಅವರು ಹೋಗ್ತಾರ. ಹೋಗಿ ಅವರು ಆಯುರ್ವೇದಿಕ್ ಡಾಕ್ಟ್ರು ಕೂಡ ಹೋಗಿ ಅಲ್ಲೇ ಇದ್ದಂಥ ಆ ಕುಡುಗೋಲು, ಆಕಿನ ಕುಡುಗೋಲು ತೊಗೊಂಡು ಆ ಗಾಯನ ಸ್ವಲ್ಪ ದೊಡ್ಡದು ಮಾಡ್ತಾರ. ತಾವು ತಂದಂಥ ನೀರ್ಲಿಂದೆಲ್ಲ ತೊಳಿತಾರ. ಒಂದಲ್ಲಿ ಹಗ್ಗ ಬಿದ್ದಿರ್ತದೆ, ತಗೊಂಡು ಕಾಲಿನ ಮೇಲಿನ ಭಾಗ ಗಟ್ಟಿಯಾಗಿ ಕಟ್ತಾರ, ವಿಷ ಇರಲಾರ್ದಂಗ. ಅವರ ಬಾಯಿ ಅದನ್ನು ಗಾಯಕ್ಕಿಟ್ಟು ರಕ್ತನ ತೆಗೆದು ಉಗುಳ್ತಾರ. ಅವರಿಗೆಲ್ಲ ಈ ಆಯುರ್ವೇದಿಕ್ ಒಂದು ವ್ಯವಸ್ಥೆ, ಟ್ರೀಟ್ಮೆಂಟ್ ಗುರ್ತಿರ್ತದೆ. ತೆಗೆದು ಉಗುಳ್ತಾರ, ಮತ್ತು ನೀರಲ್ಲಿಂದೆಲ್ಲ ತೊಳಿತಾರ. ಆಕೆಗೆ ಚೇತರಿಸ್ಕೊಳ್ತಾಳ, ವಿಷ ಹೋಗಿಬಿಡ್ತದೆ. ಸುತ್ತ ಮಂದಿ ನಿಂತವರೆಲ್ಲ ನೋಡಿ ಅವರಿಗೆ, ದ್ವಿವೇದಿ ಅವ್ರಿಗೆ ಹೇಳ್ತಾರ, ಹಜಾರಿ ಪ್ರಸಾದ್ ದ್ವಿವೇದಿ ಅವರಿಗೆ, ನೀವು ಮಹಾ ತಪ್ಪು ಮಾಡಿದ್ರಿ, ಇದು ಧರ್ಮಕ್ಕೆ ವಿರುದ್ಧವಾದಂಥದ್ದು. ಶುದ್ಧ ಗಂಗಾ ಜಲನ ತಂದು ಒಬ್ಬ ಅಸ್ಪೃಶ್ಯತೆ ಹರಿಜನ ಹೆಣ್ಮಗಳ ಕಾಲಿಗೆ ಹಾಕಿದ್ರಿ. ನಿಮ್ಮ ಬಾಯಿಲಿಂದ ಏನಪ್ಪಾ ಅಂತಂದ್ರೆ ಇದನ್ನು ತೆಗೆದ್ರಿ. ಇನ್ನೊಂದು ಅವ್ರು ಏನು ಮಾಡಿರ್ತಾರೆ ಅಂದ್ರೆ, ಅದು ಹಗ್ಗ ಕಡ್ಲಿಕ್ಕೆ ಏನೂ ಸಿಕ್ಕಿರೋದಿಲ್ಲ. ತಮ್ಮ ಯಜ್ಞೋಪವೀತನ ಹರಿದು ಅದಕ್ಕೆ ಮ್ಯಾಲ್ ಕಟ್ಟಿಬಿಟ್ಟಿರ್ತಾರೆ. ಆ ಪವಿತ್ರ ಯಜ್ಞೋಪವೀತನ ತೆಗೆದಾಕಿನ ಕಾಲಿಗೆ ಕಟ್ಟಿಬಿಟ್ರಿ. ಇದೆಲ್ಲ ಅಪಚಾರ, ಧರ್ಮ ವಿರೋಧ, ಈ ರೀತಿ ನೀವು ಮಾಡಬಾರ್ದಾಗಿತ್ತು ಅಂತ ಹೇಳಿ ಎಲ್ಲರೂ ಅವ್ರಿಗೆ ಹೇಳ್ತಾರೆ, ದ್ವಿವೇದಿ ಅವರಿಗೆ. ಆವಾಗ ಅವರು ದ್ವಿವೇದಿ ಅವ್ರಿಗೆ ಯಾರಿಗೂ ಉತ್ತರ ಕೊಡೋದಿಲ್ಲ. ಅವ್ರು ಒಂದೇ ಮಾತು ಹೇಳ್ತಾರ, ನನ್ನ ಯಜ್ಞೋಪವೀತ, ನನ್ನ ಜನಿವಾರ ಕೇವಲ ಜಪಕ್ಕೆ ಬರ್ತಂತ ನಾನು ಅನ್ಕೊಂಡಿದ್ದೆ. ಇಂದು ಒಬ್ಬರ ಪ್ರಾಣ ಉಳಿಸಲಿಕ್ಕೆ ನನ್ನ ಜನಿವಾರ ಬಂತು, ನನ್ನ ಯಜ್ಞೋಪವೀತ ಬಂತು, ನನ್ನ ಇದಕ್ಕಿಂತ ಸಂತೋಷವಾದಂಥದ್ದು ಯಾವುದೂ ಇಲ್ಲ ಅಂತ ಹೇಳಿ ಅಲ್ಲಿ ಹೊರಟೇ ಬಿಡ್ತಾರೆ ಅವರು. ನೋಡ್ರಿ, ಎಂತೆಂಥ ಮಹಾನುಭಾವರು ಆಗಿ ಹೋದರು. ನಾವು ಅಸ್ಪೃಶ್ಯತೆಗೆ ಮಹತ್ವ ಕೊಡಬಾರ್ದು. ನಾವು ಬ್ರಾಹ್ಮಣರು ಆಗಲಿ ಬೇರೆಯವರಾಗಲಿ, ಯಾರು ನೀವು ದೊಡ್ಡವರು ಅನ್ಕೊಳ್ತೀರೋ, ನಾವು ಪೂಜೆ ಮಾಡ್ತಕ್ಕಂಥ ದೇವರು ಯಾರೂ ಬ್ರಾಹ್ಮಣರಲ್ಲ. ವೇದವ್ಯಾಸ, ವಾಲ್ಮೀಕಿ, ಕನಕ, ಕಬೀರ, ರಾಮ, ಕೃಷ್ಣ ಇವ್ರು ಯಾರೂ ಬ್ರಾಹ್ಮಣರಲ್ಲ. ಆದ್ರೆ ನಾವು ಅವ್ರು ಎಲ್ಲರನ್ನ ಪೂಜೆ ಮಾಡ್ತೀವಿ. ನಮ್ಮ ಜಾತಿ, ನಮ್ಮ ಕುಲದತ, ನಮ್ಮ ಮನುಷ್ಯ ಅಂದ್ರೆ ರಾವಣ, ಪುಲಸ್ತ್ಯ, ಅವರಿಬ್ಬರು ಬ್ರಾಹ್ಮಣರು. ನಾವು ಅವ್ರ ನಾಯಿಗಳಿಗೆ ಸಹಿತ, ನಮ್ಮ ಮನೆಗೆ ದನಗಳಿಗೆ ಸಹಿತ ಅವ್ರ ಹೆಸರು ಇಡೋದಿಲ್ಲ. ರಾವಣ ಅಂತೇಳಿ ಎಲ್ಲಿ ಇಲ್ಲ ಇವತ್ತಿಗೆ ಹೆಸರುಗಳು. ರಾಮ, ಕೃಷ್ಣ, ರಾಮ ಕ್ಷತ್ರಿಯ, ಕೃಷ್ಣ ಗೊಲ್ಲ, ವೇದವ್ಯಾಸ ಮತ್ಸ್ಯ ಕನ್ಯೆಯಿಂದ ಹುಟ್ಟಿದಂಥ, ವಾಲ್ಮೀಕಿ ಬೋಯಿ ಕುಲದಲ್ಲಿ ಹುಟ್ಟಿದವರು, ಮಹಾಕಾವ್ಯ ರಾಮಾಯಣನ ಬರೆದವರು, ಎಂತೆಂಥ ಮಹಾನುಭಾವರಿದ್ದಾರೆ. ಕಬೀರ್ ನಮಗೆ ಜಾತಿ ಗುರ್ತಿಲ್ಲ, ಅನೇಕ ಕನಕದಾಸರಿದ್ದಾರೆ. ಮಹಾನ್ ಮಹಾನ್ ಸಂತರನ್ನ ನಾವು ಜ್ಞಾಪಕ ಮಾಡ್ಕೊಳ್ತೀವಿ. ಅವ್ರು ಯಾರೂ ಬ್ರಾಹ್ಮಣರಲ್ಲ. ಕರ್ಮದಿಂದ ಬ್ರಾಹ್ಮಣ ಆಗಬೇಕೇ ಹೊರತು ಜನ್ಮದಿಂದ ಬ್ರಾಹ್ಮಣರೇ ಮಾತ್ರ ಉಳಿಬಾರ್ದು. ಅದಕ್ಕೆ ದ್ವಿಜ ಅಂತ ಹೇಳ್ತಾರೆ, ಜನ್ಮ ಬ್ರಾಹ್ಮಣ, ಕರ್ಮ ಬ್ರಾಹ್ಮಣ. ನಾವು ಜನ್ಮದಿಂದ ಬ್ರಾಹ್ಮಣರು, ಬ್ರಾಹ್ಮಣರ ಹೊಟ್ಟೆ ಹುಟ್ಟಿದ್ದೀವಿ ಬ್ರಾಹ್ಮಣರು. ಆ ಬ್ರಾಹ್ಮಣತ್ವವನ್ನು ಬೆಳೆಸ್ಕೊಳ್ಬೇಕಾದ್ರೆ ಬ್ರಹ್ಮ ಜಾನಾತೇ ತೇ ಬ್ರಾಹ್ಮಣ, ಬ್ರಹ್ಮ ಜ್ಞಾನವನ್ನು ಬೆಳೆಸ್ಕೊಂಡು ನಾವು ಸಮಾಜದಲ್ಲಿ ಆ ರೀತಿ ಬದುಕಿದಾಗ ಮಾತ್ರ ನಾವು ಬ್ರಾಹ್ಮಣರಾಗ್ಲಿಕ್ಕೆ ಸಾಧ್ಯ. ಇಲ್ಲಾಂದ್ರೆ ಕೇವಲ ಪೂಜೆಗೆ ಉಪಯೋಗ ಬರಲಿಕ್ಕೆ ಅಷ್ಟೇ ಬರ್ತದೆ ಹೊರತು ಬ್ರಾಹ್ಮಣರು ಅಂತ ಹೇಳಿಸ್ಕೊಳ್ಳಿಕ್ಕೆ ನಮ್ಮಲ್ಲಿ ಸ್ಪೆಷಲ್ ಏನೂ ಇರೋದಿಲ್ಲ. ಆ ರೀತಿ ನಮ್ಮ ವರ್ತನೆ ಆಗಬೇಕು. ಅದನ್ನೇ ಹಜಾರಿ ಪ್ರಸಾದ್ ದ್ವಿವೇದಿ ಅವರು ಆ ಹರಿಜನ ಮಹಿಳೆ ಕಾಲಿಗೆ ಯಜ್ಞೋಪವೀತ ಕಟ್ಟಿ ತೋರಿಸಿದ್ದು. ಅದೇ ಪ್ರಕಾರ ಅಷ್ಟಾವಕ್ರ ದೊಡ್ಡ ದೊಡ್ಡ ಪಂಡಿತರಿಗೆ ಈ ತೊಗಲು ಇದು ಶರೀರ ಅಂತೇಳಿ ತೋರಿಸಿದ್ದು, ಚಮ್ಮಾರ ಅಂತೇಳಿ ಹೇಳಿದ್ದು, ಇವೆಲ್ಲ ನಾವು ಜ್ಞಾಪಕ ಇಟ್ಕೊಳ್ಬೇಕು. ನಮ್ಮ ಮಕ್ಕಳಿಗಿಂತ ಕಥೆಗಳನ್ನು ಹೇಳಬೇಕು. ಭಾರತ್ ಮಾತಾ ಕಿ ಜೈ. ಎಲ್ಲರಿಗೆ ತಲೆಬಾಗಿ ನಮಸ್ಕರಿಸುತ್ತಿದ್ದೇನೆ. ನನ್ನ ಹೆಸರು ಅಮರ್ ದೀಕ್ಷಿತ್ ಕೃಷ್ಣ. ನನ್ನ ಸೆಲ್ ನಂಬರ್ 9448757587. ಭಾರತ್ ಮಾತಾ ಕಿ ಜೈ.